ಬೈಕ್ ಹಾಗೂ ಕ್ಯಾಂಟರ್ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಬೈಕ್ನಲ್ಲಿದ್ದ ಫಾರೆಸ್ಟ್ ಗಾರ್ಡ್ ಸ್ಥಳದಲ್ಲೇ ಸಾವು. ಬೈಕಿನ ಹಿಂಬದಿ ಮತ್ತೊಬ್ಬರಿಗೆ ಗಂಭೀರ ಗಾಯ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಹನುಮಂತಪುರ ಗೇಟ್ ಬಳಿ ಘಟನೆ ಸಂಭವಿಸಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಗ್ರಾಮ ರಾಜಣ್ಣ ಕುಲುವನಹಳ್ಳಿ ಸೆಂಟ್ರಿಂಗ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮಾರುತಿ ನಗರದ ಐವತ್ತೆರಡು ವರ್ಷದ ಕೆಂಪರಾಜು ಸಾವನ್ನಪ್ಪಿದ್ದು, ಗಾಯಾಳು ರಾಜಣ್ಣಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕ್ಯಾಂಟರ್ ಸಮೇತ ಚಾಲಕ ಪೊಲೀಸ್ ವಶಕ್ಕೆ ಪಡೆಯಲಾಗಿದ್ದು, ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬೈಕ್ ಹಾಗೂ ಕ್ಯಾಂಟರ್ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿ ಬೈಕ್ನಲ್ಲಿದ್ದ ಫಾರೆಸ್ಟ್ ಗಾರ್ಡ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಬೈಕ್ನ ಹಿಂಬದಿ ಮತ್ತೊಬ್ಬರಿಗೆ ಗಂಭೀರ ಗಾಯವಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಹನುಮಂತಪುರ ಗೇಟ್ ಬಳಿ ಈ ಘಟನೆ ಸಂಭವಿಸಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಹನುಮಂತಪುರದ ಗೇಟ್ ಬಳಿ ಈ ಘಟನೆ ಸಂಭವಿಸಿದ್ದು, ರಾಜಣ್ಣ ಕುಲುವನಹಳ್ಳಿ ಸೆಂಟ್ರಿಂಗ್ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ. ಇನ್ನು ಮಾರುತಿ ನಗರದ ಐವತ್ತೆರಡು ವರ್ಷದ ಕೆಂಪರಾಜು ಸಾವನ್ನಪ್ಪಿದ್ದು, ಗಾಯಾಳು ರಾಜಣ್ಣಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಇನ್ನು ಕ್ಯಾಂಟರ್ ಸಮೇತ ಚಾಲಕನನ್ನು ಪೊಲೀಸರು ವಶಕ್ಕೆ ಪಡೆಯಲಾಗಿದ್ದು, ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮೊನ್ನೆ ಕೂಡ ಇದೇ ಜಾಗದಲ್ಲಿ ಮೂರು ಜನ ಡೆತ್ ಕೂಡ ಆಗಿರ್ತಾರೆ. ಇವತ್ತು ಮತ್ತೆ ಇಬ್ರು ಪರ್ಸನ್ಗೆ ಆಕ್ಸಿಡೆಂಟ್ ಆಗಿರ್ತದೆ, ಅದ್ರಲ್ಲಿ ಒಬ್ರು ಡೆತ್ ಆಗಿರ್ತದೆ. ಇಲ್ಲಿ ಏನು ಈ ಸಮಸ್ಯೆ ಏನಾದ್ರು ಪರಿಹಾರ?
ಪರಿಹಾರ ನಂತರ ಹೇಳ್ತೀನಿ. ಫಸ್ಟ್ ಏನಂತಂದ್ರೆ, ಇಲ್ಲಿ ಡೆನ್ಸಿಟಿ ಆಫ್ the vehicles ಜಾಸ್ತಿ ಇದೆ. ಎಸ್ಪೆಷಲಿ ನೋಡಿ, ವೀಕೆಂಡ್ ಮುಗಿಸ್ಕೊಂಡ್ಬಿಟ್ಟು ರಿಟರ್ನ್ ಯಾರು ಬರ್ತಾ ಇರ್ತಾರೆ, ಆಟೋ ಬರ್ಬೇಕಾದಾಗ ಇಲ್ಲಿ ಜಾಸ್ತಿ ವೆಹಿಕಲ್ಸ್ ಡೆನ್ಸಿಟಿ ಇದೆ. ರೋಡ್ ಇನ್ನು ಸ್ವಲ್ಪ ಕಂಪ್ಲೀಟ್ ಆಗ್ಬೇಕಾಗಿದೆ. ಅದು ಒಂದು. ಮುಖ್ಯವಾಗಿ ಈ ದಿವಸ ಹನ್ನೆರಡು ಹದಿನೈದು ಗಂಟೆಗೆ ಒಂದಿಬ್ರು ವ್ಯಕ್ತಿಗಳು ಬೈಕ್ ಅಲ್ಲಿ ಟಿ ವಿ ಎಸ್ ವಿಕ್ಟರ್ ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ. ಕುಡ್ಕೊಂಡ್ಬಿಟ್ಟು ಆ- ಇದು ಆ ಕಡೆಯಿಂದ ಬರ್ತಾ ಇದಾರೆ ಅವರು, ದಾಬಸ್ಪೇಟ್ ಕಡೆಯಿಂದ ಆ ಕಡೆ ಬರ್ತಾ ಇದಾರೆ ರಿಟರ್ನ್. ಅದರಲ್ಲಿ ಒಬ್ಬ ಫಾರೆಸ್ಟ್ ಗಾರ್ಡ್, ಒಬ್ಬ ಸೆಂಟ್ರಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ, ಇಬ್ರು ಕೂಡ ಬರ್ತಾ ಇರ್ತಾರೆ. ಅದು ಬರ್ಬೇಕಾದಾಗ ಇಲ್ಲಿ ಈ ಸ್ಪಾಟ್ ಅಲ್ಲಿ ಆ ಒಂದು Canter vehicle, Eicher Canter vehicle, Maharashtra registered vehicle ಇದೆ. ಅವರು ಬಂದ್ಬಿಟ್ಟು ಇವ್ರಿಗೆ ಆಕ್ಸಿಡೆಂಟ್ ಆಗಿದ್ದು, ಆ ಪ್ರಕಾರ ಹಿಂದೆ ಕೂತಿರೋ ಒಬ್ಬ ವ್ಯಕ್ತಿ ಫಸ್ಟ್ ಡೆತ್ ಆಗ್ತಾನೆ. ಅದಾದ ನಂತರ ಅವನು ಇನ್ನೊಬ್ಬ ವ್ಯಕ್ತಿ ಯಾರು ಬೈಕ್ ರೈಡ್ ಮಾಡ್ತಾ ಇದ್ದ, ಅವರು ಹಾಸ್ಪಿಟಲ್ ಡೆತ್ ಆಗಿದ್ದು. ಒಬ್ಬ ಐವತ್ತು ವರ್ಷ, ಇನ್ನೊಬ್ಬ ಇನ್ನೊಂದು ಟ್ವೆಂಟಿ ಪ್ಲಸ್ ಏಜ್ ಇದೆ. ಒಬ್ರು ಫಾರೆಸ್ಟ್ ಗಾರ್ಡ್ ಅವರು ಕೆಲಸ ಮಾಡ್ತಾ ಇದ್ರು. ಸೊ ಈ ಘಟನೆಯಿಂದ ಏನಾಗಿದೆ ಅಂತಂದ್ರೆ, ಈಗ ಈ ಪರ್ಟಿಕ್ಯುಲರ್ ರೋಡ್ ಅಲ್ಲಿ ಆಗಿರೋ ಆಗುತ್ತಿರುವಂತ ಕೆಲವು ಹೆಚ್ಚಾಗುತ್ತಿರೋ ಆಕ್ಸಿಡೆಂಟ್ಸ್ ಗೆ ಒಂದು ನಾವು ಕರೆಕ್ಟಿವ್ ಮೆಜರ್ಸ್ ಏನಾಗುತ್ತೆ ಸಾಧ್ಯವಾದಷ್ಟು ನಾವು ಇಮಿಡಿಯೇಟ್ ಆಗಿ ಮಾಡ್ತಾ ಇದೀವಿ. As the road work widening work progress ಅಲ್ಲಿ ಇದೆ, ಬರೋ ದಿವಸಗಳಲ್ಲಿ ಇನ್ನಷ್ಟು ಸಾರ್ವಜನಿಕರು ಈ ಬಳಕೆ ರೋಡ್ ಯೂಸರ್ಸ್ ಏನಿದ್ದಾರೆ, ಸ್ವಲ್ಪ ಕೆಲವೊಂದು ಸ್ಪೀಡ್ ಲಿಮಿಟ್ಸ್ ಮತ್ತು ಇದನ್ನೆಲ್ಲ ನಾವೇನು ಅಳವಡಿಸಿದೀವಿ, ಅದನ್ನ ಅವರು ಕೂಡ ಫಾಲೋ ಮಾಡ್ಬೇಕಾಗಿದೆ. ಬಟ್ ಆದಷ್ಟು ಇನ್ನೊಂದ್ ಸ್ವಲ್ಪ ಜಾಸ್ತಿ ನಾವು ಎನ್ಫೋರ್ಸ್ಮೆಂಟ್ ಕೂಡ ಮಾಡ್ತೀವಿ. ಬಟ್ ಹೈವೇ ಇರೋದ್ರಿಂದ ಎನ್ಫೋರ್ಸ್ಮೆಂಟ್ ಕೆಲವೊಮ್ಮೆ ಸ್ವಲ್ಪ ಡಿಫಿಕಲ್ಟಿ ಆಗುತ್ತೆ ಅಷ್ಟೇ. ಬಟ್ ಆದಷ್ಟು ಬೇಗ ಇದ್ರ ಬಗ್ಗೆ ಏನೋ ಒಂದು ಸೊಲ್ಯೂಷನ್ ನಾವು ಕಂಡುಹಿಡ್ತೀವಿ. ಓಕೆ.